ಚಿಕ್ಕಮಗಳೂರು ನಗರದ ಉಂಡೆ ದಾಸರಹಳ್ಳಿಯ ಸೇಂಟ್ ಮೇರಿಸ್ ಇಂಟರ್ ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಗಳು ಇತ್ತೀಚೆಗೆ ಕರ್ನಾಟಕ ರಾಜ್ಯ ಬಾಸ್ಕೆಟ್ಬಾಲ್ ಸಂಸ್ಥೆ ವತಿಯಿಂದ ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ 18 ವರ್ಷದೊಳಗಿನವರ ಡಿಎನ್ ರಾಜಣ್ಣ ಸ್ಮಾರಕ ಟ್ರೋಫಿ ರಾಜ್ಯ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ರಾಜ್ಯದ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ಸ್ಪರ್ಧೆಯಲ್ಲಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಒಟ್ಟು 50 ತಂಡಗಳು ಪಾಲ್ಗೊಂಡಿದ್ದು, ಫೈನಲ್ ಪಂದ್ಯದಲ್ಲಿ ಸೆಂಟ್ ಮೇರಿಸ್ ತಂಡ ಡಿವೈಇಎಸ್ ಬೆಂಗಳೂರು ತಂಡವನ್ನು 91-78 ಪಾಯಿಂಟ್ ಅಂತರದಲ್ಲಿ ಸೋಲಿಸಿದೆ. ಫೈನಲ್ ಪಂದ್ಯದಲ್ಲಿ ನಿಶಾಂತ್ 30, ಚಾಣಕ್ಯ 20 ಹಾಗೂ ರೆಹಾನ್ 18 ಅಂಕಗಳನ್ನು ಗಳಿಸಿ ಉತ್ತಮ ಆಟ ಪ್ರದರ್ಶಿಸಿದರು. ಶಾಲೆಯ ಆಡಳಿತ ಮಂಡಳಿ ತಂಡಕ್ಕೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ಪ್ರಶಂಸಿಸಲಾಯಿತು. ಶಾಲೆಯ ಕ್ರೀಡಾ ನಿರ್ದೇಶಕ ಹಾಗೂ ತರಬೇತಿದಾರರಾದ ವಿಶಾಲ್ ಮಾತನಾಡಿ, ಶಾಲೆಯಲ್ಲಿರುವ ಉತ್ತಮ ತರಬೇತಿ ವ್ಯವಸ್ಥೆ, ಜಿಮ್ ಸೌಲಭ್ಯ ಹಾಗೂ ಪೌಷ್ಟಿಕ ಆಹಾರ ಸಹಾಯ ಮಾಡಿರುವುದರಿಂದ ಈ ಯಶಸ್ಸು ಸಾಧ್ಯವಾಯಿತೆಂದು ಹೇಳಿದರು.
ನನ್ನ ಹೃದಯದಿಂದ ನಾನು ಕೃತಜ್ಞತೆ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಗ್ಯಾವಿನ್ ಲೋಬೋ ಸರ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಸಪೋರ್ಟ್ ಇಲ್ಲದೆ ಇದು ಯಾವುದೂ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದರೆ ನಾವು ಹಲವಾರು ಕಡೆ ನಾವು ನೋಡ್ತೀವಿ, ಕೋಚಸ್ಗಳು, ಟೀಚರ್ಸ್ಗಳು ತುಂಬ ಕಷ್ಟಪಟ್ಟು ಮುಂದೆ ನಿಂತು ಕೆಲಸ ಮಾಡೋಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಕೆಲವೊಂದು ಕಡೆ ಸಪೋರ್ಟ್ ಸಿಗ್ತಾ ಇರೋಲ್ಲ. ಆದರೆ ನಮ್ಮ ಸೆಂಟ್ ಮೇರಿ ಶಾಲೆಯಲ್ಲಿ ನಮಗೇನಾಗ್ತಾಯಿದೆ ಅಂದರೆ, ಸಂಪೂರ್ಣವಾದ ಸಪೋರ್ಟು, ಬೆಂಬಲ ಇದೆ ನಮ್ಮ ಸರ್ಗಳಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ. ನಮಗೆ ಕೋರ್ಟ್ ಆಗಿರ್ಬೋದು, ಬೇಕಾಗಿರೋ ಎಕ್ವಿಪ್ಮೆಂಟ್ ಆಗಿರ್ಬೋದು, ಜಿಮ್ ಫೆಸಿಲಿಟಿ ಕೇಳಿದ್ವಿ ನಾವು. ಯಾಕಂದರೆ ಇಷ್ಟು ದೊಡ್ಡ ಒಂದು ಟೂರ್ನಮೆಂಟ್ ಗೆಲ್ಲಬೇಕಂದ್ರೆ ಆ್ಯತ್ಲೀಟ್ಸಿಗೆ ವೇಟ್ಸ್ ಟ್ರೈನಿಂಗ್ ಆಗಿರ್ಬೋದು, ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಟ್ರೈನಿಂಗ್ ಆಗಿರ್ಬೋದು, ಅವ್ರಿಗೆ ಜಿಮ್ ಫೆಸಿಲಿಟಿ ಬೇಕಾಗಿತ್ತು, ಕೋರ್ಟ್ ಫೆಸಿಲಿಟಿ ಬೇಕಾಗಿತ್ತು. ಅದನ್ನೆಲ್ಲ ಕೇಳಿದಾಗ ಖಂಡಿತವಾಗ್ಲೂ ಮಾಡಿಕೊಡ್ತೀವಿ ಅಂತ ನಮಗೆ ಜಿಮ್ ಫೆಸಿಲಿಟಿ ಹಾಗೂ ಮತ್ತು ಅದ್ರ ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಪೌಷ್ಟಿಕ ಆಹಾರಗಳಾಗಿರ್ಬೋದು, ಡಯಟ್, ಇವೆಲ್ಲನೂ ಅವರು ನೀಡಿದ್ದ ಸಹಾಯದಿಂದ ನಾವು ಖಂಡಿತವಾಗ್ಲೂ ಒಳ್ಳೆ ಕೋಚಿಂಗು ನಮಗೆ ಕೊಡೋಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಗೆ ಅವರು ಇಷ್ಟು ಎನ್ಕರೇಜ್ ಮಾಡೋರು ಅಂದರೆ, ಕೋಚಿಂಗ್ ಟೈಮಲ್ಲಿ ನಾವು ಲೇಟ್ ಈವ್ನಿಂಗ್ ಕೋಚಿಂಗ್ ಟೈಮಲ್ಲೂ ಕೂಡ ಬಂದು ಮಾತಾಡಿಸ್ಕೊಂಡು ಪ್ರತಿಯೊಂದು ಮಕ್ಳಿಗೂ ಅವರು ಎನ್ಕರೇಜ್ ಮಾಡಿ, ಸೋಲು ಗೆಲುವು ಇದ್ದಿದ್ದೇ, ಆದರೆ ಯಾವುದಕ್ಕೂ ಧೈರ್ಯದಿಂದಿರಿ, ನಾವು ಒಟ್ಟಿಗೆ ಇದ್ದೀವಿ, ಏನೇ ಆಗಲಿ ಒಂದು ಒಳ್ಳೆಯ ನಿರ್ಧಾರ ತೊಗೊಂಡು ಒಳ್ಳೆ ಒಳ್ಳೆ ಕೋಚಿಂಗ್ ಮಾಡಿ ಧೈರ್ಯವಾಗಿ ನಿಂತು ಗೆದ್ದು ಬನ್ನಿ, ಆಟ ಆಡಿ ಬನ್ನಿ ಅಂತ ಪ್ರತಿ ಯಾವುದೇ ಇವೆಂಟ್ ಹೋಗ್ತಾನೋ ಅವ್ರು ನಮ್ಗೆ ಈ ರೀತಿ ಪ್ರೋತ್ಸಾಹ ಕೊಟ್ಟು ನಡೆಸೋರು. ಅದಕ್ಕಾಗಿ ನಾವು ಈ ಒಂದು ದೊಡ್ಡ ಒಂದು ಟೂರ್ನಮೆಂಟ್ನ ಗೆಲ್ಲಕ್ಕೆ ಕಾರಣನೇ ನಮ್ಮ ಸ್ಕೂಲು, ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್. ಎಸ್ಪೆಷಲಿ ನಾನು ಜೆರಾಲ್ಡ್ ಲೋಬೋ ಸರ್ ಮತ್ತು
And Gavin sir for giving us this wonderful facilities and these good coaches. Without this, we wouldn't be able to get the trophy. And this is our third year representing Chikmagalur. And the tournament was held in Bangalore in Kanteerava Stadium, conducted by KSBBA, Karnataka State Basketball Association. And we expected, it was as expected, it was very difficult, and At the finals, which was against DYS, it was very difficult, but at the end we hold our hands and we managed to win.
ಶಾಲೆಯ ಸಂಸ್ಥಾಪಕ ಜೆರಾಲ್ಡ್ ಲೋಬೋ ಅವರು ಮಾತನಾಡಿ, ಶಿಕ್ಷಣದ ಜೊತೆಗೆ ಕ್ರೀಡೆಗೂ ಸಮರ್ಪಕ ಪ್ರೋತ್ಸಾಹ ನೀಡಲಾಗ್ತಿದೆ. ಜೆಇಇ, ನೀಟ್ಗಳಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ಸಹಾಯ ಮಾಡುವ ಪರಿಸರದ ಜೊತೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರತಿಭೆಗೆ ಅನುಗುಣವಾದ ಪ್ರೋತ್ಸಾಹ ನೀಡಲಾಗ್ತಿದೆ ಎಂದು ವಿವರಿಸಿದರು. ಪ್ರತಿ ಕ್ರೀಡೆಗೂ ಉತ್ತಮ ತರಬೇತಿದಾರರನ್ನು ಒಳಗೊಂಡಿರುವುದು ಶಾಲೆಯ ವಿಶೇಷತೆಯಾಗಿದೆ. ಶಾಲೆಯ ಈ ಸಮಗ್ರ ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಗಳ ಸಮಗ್ರ ಬೆಳವಣಿಗೆಗೆ ಪೂರಕವಾಗಿದ್ದು, ಭವಿಷ್ಯದಲ್ಲಿ ಹೆಚ್ಚು ಸಾಧನೆ ಮಾಡಲು ಪ್ರೇರೇಪಿಸುತ್ತದೆ ಎಂದರು.
ಚಿಕ್ಕಮಗಳೂರಿನ ಸೇಂಟ್ ಮೇರೀಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಹಾಗೂ ISC college ಮಕ್ಕಳು ಸ್ಟೇಟ್ ಜೂನಿಯರ್ ಚಾಂಪಿಯನ್ಶಿಪ್ ಬಾಸ್ಕೆಟ್ಬಾಲ್ ತಂಡವಾಗಿ ಹೊರಹೊಮ್ಮಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ 50ಕ್ಕೂ ಹೆಚ್ಚು ತಂಡಗಳು ಟೂರ್ನಮೆಂಟ್ನಲ್ಲಿ ಆಟ ಆಡಿದ್ದು, ನಮ್ಮ ಸೇಂಟ್ ಮೇರೀಸ್ ತಂಡವು ಫೈನಲ್ನಲ್ಲಿ DYES Bengaluru ಅವರ ವಿರುದ್ಧ 91-78 ಅಂಕಗಳನ್ನು ಗೆಲುವು ಸಾಧಿಸಿದೆ. ಅರೆ ಸಮಯದಲ್ಲಿ ಆಟವಾಡಬೇಕಾದ್ರೆ DYS ತಂಡವು 8 ಅಂಕಗಳಿಂದ ಮುಂದಿದ್ರು. ಆವಾಗ ನಮ್ಮ ಶಾಲೆಯ ನಮ್ಮ ಟೀಮ್ ಸೆಂಟ್ ಮೇರೀಸ್ ಟೀಮ್ ತಂಡದ ನಿಶಾಂತ್ ಅವನು 30 ಅಂಕಗಳನ್ನು ಗೆದ್ದ ಅವನು ಒಂದು ಬಾಲ್ಗಳ ಇದನ್ನು ಮಾಡಿ. ಹಾಗೆ ಚಾಣಕ್ಯ 20 ಹಾಗೂ ರೇಯಾನ್ 18 ಇವರು ಹಾಕಿ ಸ್ಫೂರ್ತಿದಾಯಕ ಆಟದಿಂದ ಸೆಂಟ್ ಮೇರೀಸ್ ಎರಡನೇ ಸೆಷನ್ನಲ್ಲಿ ಸಂಪೂರ್ಣ ತಿರುವು ತಂದುಕೊಡ್ತಾರೆ ಹಾಗೂ DYS ತಂಡವನ್ನು ಸೋಲಿಸಿ ನಮ್ಮ ತಂಡವು ಗೆದ್ದಿದೆ. DYS ತಂಡವು ತುಂಬ ಚೆನ್ನಾಗಿ, ಬೆಂಗಳೂರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಅವ್ರಿಗೂ ಸಹ, ಎಲ್ಲ ಮಕ್ಕಳಿಗೂ, ಕೋಚ್ಗಳಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ. KSBBA ನಡೆಸುವ ರಾಜ್ಯಮಟ್ಟದ ಪಂದ್ಯಾವಳಿಯಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಪ್ರಥಮ ಬಾರಿಗೆ ಕ್ರೀಡಾ ನಿರ್ದೇಶಕ ಹಾಗೂ ಕೋಚ್ ಆಗಿರುವ ವಿಶಾಲ್ ಮತ್ತು ಕೋಚ್ ಅಶ್ವಿನ್ ಅವರಿಗೂ ಈ ತರಬೇತಿ ಸಾಧನೆಗೆ ಬಲ ತಂದಿದ್ದಾರೆ. ಈ ಸಾಧನೆ ಮೂಲಕ ಸೇಂಟ್ ಮೇರೀಸ್ ಕೇವಲ ಶಿಕ್ಷಣದಲ್ಲಿಯೇ ಅಲ್ಲ, ನಮ್ಮಲ್ಲಿ ನೀಟು, JEE ನೋಡ್ತಾ ಇದ್ರೆ ಎಲ್ಲ ನ್ಯಾಷನಲ್ ರ್ಯಾಂಕ್ಸ್ ತಂದಿದ್ದೀವಿ. ಅದಲ್ದಲೆ ಕ್ರೀಡೆಗೂ ಒಂದು ಒಳ್ಳೆಯ ದಿಕ್ಕನ್ನು ತೋರಿಸಿದ್ದೀವಿ. ಹಾಗೂ ಈ ಆಟವನ್ನು ಆಡಿ ನಾವು ಸಾಬೀತುಪಡಿಸ್ತೀವಿ. ಈ ಪ್ರಶಸ್ತಿ ಟ್ರೋಫಿಯನ್ನು ಹಾಗೂ ರೂಪಾಯಿ 30,000 ಬಹುಮಾನವನ್ನು ಫೀಬಾ ಏಷ್ಯಾ ಹಾಗೂ ಕರ್ನಾಟಕದ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಡಾಕ್ಟರ್ ಕೆ ಗೋವಿಂದರಾಜ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಹಾಗೂ ನಮ್ಮ ಕರ್ನಾಟಕ ಸ್ಟೇಟ್ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ನವರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು. ಹಾಗೂ ನಮ್ಮ ಟೀಮಲ್ಲಿ ಸೇಂಟ್ ಮೇರೀಸ್ ಚಿಕ್ಕಮಗಳೂರು ICSE ಹಾಗೂ ISC ಮಕ್ಕಳು ಆಡಿದಂಥ ಎಲ್ಲ ಮಕ್ಕಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. Thank you.